ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾವು ಮನೆಯಲ್ಲೇ ನಾಲ್ಕು ಗೋಡೆಗಳ ಮಧ್ಯೆ ಇದ್ದಾಗ ಮನಸ್ಸಿಗೆ ಸ್ವಲ್ಪ ಕಿರಿಕಿರಿ ಅನಿಸುತ್ತೆ. ಹಾಗೆ ನಾವೇನಾದ್ರೂ ಮನೆಯಿಂದ ಹೊರಗಡೆ ಬಂದು ಸಿಟಿ ಒಳಗಡೆ ಹೋದಾಗ ಅಥವಾ ಜನಜಂಗುಳಿ ಇರೋ ಕಡೆ ಹೋದಾಗ ಮನಸ್ಸಿಗೆ ಕಿರಿಕಿರಿ ಆಗುತ್ತೆ, ಟ್ರಾಫಿಕ್ ಜಾಮ್ ಕಿರಿಕಿರಿ ಇರುತ್ತೆ. ಅಂಥ ಟೈಮಲ್ಲಿ ನಾವು ಸ್ವಲ್ಪ ಸಿಟಿಯಿಂದ ಹೊರಗಡೆ ಬಂದಾಗ ಈ ರೀತಿ ಪ್ರಕೃತಿ ಸೌಂದರ್ಯವನ್ನು ನೋಡಿ ನಾವು ಮನಸ್ಸಿಗೆ ಒಂದು ರೀತಿಯ ನೆಮ್ಮದಿ ಆಗುತ್ತೆ ನಮಗೆ. ಈಗ ಮಳೆಗಾಲ ಆಗಿರೋದ್ರಿಂದ ಆಕಾಶದಲ್ಲಿ ಒಳ್ಳೆ ಬೆಳ್ಳಿ ಥರ ಮೂಡಿರೋ ಹತ್ತಿ ಹತ್ತಿಯ ಹಾಗೆ ಮೋಡಗಳು ಫಾರ್ಮ್ ಆಗಿದೆ. ಅದರಿಂದ ಮಳೆಯೂ ಸಹ ಚೆನ್ನಾಗಿ ಆಗಿ ಹಸಿರು ಮರಗಳು ಸಹ ಅವಕ್ಕೂ ಒಳ್ಳೆ ರೀತಿ ನೀರು ಸಿಕ್ಕಿ ಸ್ನಾನ ಮಾಡಿದ ಹಾಗೆ ಶುಭ್ರವಾಗಿ ಪ್ರಕೃತಿ ಕಾಣಿಸ್ತಾ ಇದೆ. ಸಿಟಿ ಹೊರಗಡೆ ಬಂದಾಗಲೇ ನಮಗೆ ಈ ರೀತಿಯ ಪ್ರಕೃತಿ ವೀಕ್ಷಣೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ನೋಡಿ, ಎಲ್ಲೂ ನೋಡಿದ್ರೂ ಹಸಿರು ಹಸಿರು ಹಸಿರು, ಎಷ್ಟು ಫ್ರೆಶ್ ಆಗಿದ್ದಾವೆ ಅಂದರೆ ಮಳೆ ಬಂದು ನೋಡೋದಕ್ಕೆ ಮನಸ್ಸಿಗೆ ಒಂದು ರೀತಿಯ ಆಹ್ಲಾದಕರವಾಗುತ್ತೆ ಮತ್ತು ಹಿತವಾಗಿ ಇರುತ್ತೆ. ತೆಂಗಿನ ಮರಗಳು ತುಂಬಾ ಇದ್ದಾವೆ ಈ ಕಡೆ. ಇದು ಬಂದುಬಿಟ್ಟು ಬೆಂಗಳೂರಿಂದ ಮದ್ದೂರಿಗೆ ಹೋಗಬೇಕಾದ್ರೆ ಹೈವೇನಲ್ಲಿ ಎರಡೂ ಕಡೆಗಳಲ್ಲಿ ಸಿಗತಕ್ಕಂತಹ ದೃಶ್ಯ ಇದು. ಎರಡೂ ಕಡೆಯೂ ಹೆಚ್ಚಾಗಿ ತೆಂಗಿನ ಮರಗಳನ್ನ ಹಾಕ್ಕೊಂಡಿದ್ದಾರೆ. ಎಲ್ಲಿ ನೋಡಿದ್ರೂ ಹಸಿರೇ ಹಸಿರು, ನೋಡೋದಕ್ಕೆ ಕಣ್ಣಿಗೆ ಹಿತ. ಅಕ್ಕಪಕ್ಕ ಮಾತ್ರ ಅಲ್ಲ, ಎದುರುಗಡೆ ಇರೋ ಗುಡ್ಡ ಸಹ ನೋಡಿ ಎಷ್ಟೊಂದು ಹಸಿರಾಗಿ ಕಾಣಿಸ್ತಾ ಇದೆ. ಅದಕ್ಕೆ ತಬ್ಬಿಕೊಂಡ ಹಾಗೆ ಮೋಡಗಳು ಸಹ ಆಕಾಶಕ್ಕೆ ತಬ್ಬಿಕೊಂಡ ಹಾಗೆ ಗುಡ್ಡ ಮತ್ತು ಮೋಡಗಳು ಕಾಣಿಸ್ತಾ ಇದ್ದಾವೆ. ಸ್ವಲ್ಪ ದೂರ ಹಾಗೆ ಹೋದರೆ ದೊಡ್ಡ ದೊಡ್ಡ ಬೆಟ್ಟ ಗುಡ್ಡಗಳು ಸಹ ನೋಡಿ, ಅವಕ್ಕೂ ಸಹ ಮಳೆಯಾಗಿ ಎಷ್ಟು ಫ್ರೆಶ್ ಆಗಿ ಕಾಣಿಸ್ತಾ ಇದ್ದಾವೆ ಅಂದರೆ ನೋಡೋದಕ್ಕೆ ಒಂದು ಖುಷಿ. ಸಿಟಿ ಒಳಗಡೆ ಇದ್ಕೊಂಡು ಇದೆಲ್ಲ ನಮಗೆ ನೋಡೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಸಿಟಿಯಿಂದ ಹೊರಗಡೆ ಬಂದಾಗ ಮಾತ್ರ ನಮಗೆ ಇಂಥ ಒಳ್ಳೆ ದೃಶ್ಯ ಸಿಗುತ್ತೆ. ಇವು ನೋಡಿ, ಚಿಕ್ಕ ಚಿಕ್ಕ ಮಾವಿನ ಮರಗಳು ಎಷ್ಟು ಗಿಡ್ಡವಾಗಿವೆ ಅಂತಂದರೆ ಕೈಯಿಂದನೇ ಮಾವಿನಕಾಯಿಗಳನ್ನ ಕಿತ್ಕೋಬಹುದು. ನಾನು ಟ್ರಾವೆಲ್ ಮಾಡ್ತಾ ಇರೋದ್ರಿಂದ ಮಾವಿನಕಾಯಿಗಳು ಅದರಲ್ಲಿ ಕಾಣಿಸ್ತಾ ಇಲ್ಲ. ತುಂಬಾ ಮಾವಿನಕಾಯಿ ಬಿಟ್ಟಿದ್ದು ಚಿಕ್ಕ ಚಿಕ್ಕ ಮರಗಳಲ್ಲಿ. ಎಡಬಲಗಳಲ್ಲಿ ಗುಡ್ಡಗಳು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದು, ಮೋಡಗಳು ಬೆಟ್ಟಗಳನ್ನು ಅಪ್ಪಿಕೊಂಡಾಗಿವೆ. ಇದು ಬಸವಣ್ಣನವರ ಸ್ಟ್ಯಾಚ್ಯೂ. ಅಲ್ಲಿಂದ ಮುಂದೆ ಬಂದರೆ ಪಂಚಮುಖಿ ಗಣೇಶ ತುಂಬಾ ಚೆನ್ನಾಗಿತ್ತು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.